Welcome to wishful Aduge Mane.
Welcome to wishful Aduge Mane. ಏನು ಸೊಪ್ಪು ಪ್ರತಿಭಾ ಇದು?
ಇದು ನಮ್ಮ ಊರಿನ ಸೊಪ್ಪು.
ಹ್ಞೂ
ನಮ್ಮ ಔಷಿ ಬಂದಿದ್ದರು, ಸೊ ಗದ್ದೆಯಿಂದ ತೊಗೊಂಡು ಬಂದಿರೋದು.
ಹಾಂ ಹಾಂ ಓಕೆ.
ಸೊ ಹಾಗಾಗಿ ಇದು ನಿಮ್ಮ ಸೈಡ್ ಏನಂತಾರೆ ಆಶಾ ಇದಕ್ಕೆ?
ನಾನು ಇಲ್ಲೇ ಬೆಂಗಳೂರಿಗೆ ಬಂದಮೇಲೆ ನೋಡೀನಿ ಪ್ರತಿಭಾ, ಗೋಂಗೂರ ಅಂತ ಕೇಳಿದ್ದೀನಿ.
ನಮ್ಮ ಸೈಡ್ ಇದು ಪುಂಡಿ ಪಲ್ಯ.
ಪುಂಡಿ ಪಲ್ಯ. ಹಾಂ ಹಾಂ
ಹ್ಞೂ, ತುಂಬ ಚೆನ್ನಾಗಿ ರೆಸಿಪಿ ಆಶಾ.
ಹ್ಞೂ
ಒಂದು ಸರ್ತಿ ಮಾಡಿ ಒಂದು ವಾರ ತಿನ್ಬೋದು.
ಓಕೆ.
ಒಂದು ಹನಿ ನೀರು ಬೇಕಾಗಲ್ಲ ಇದನ್ನು ಮಾಡೋಕ್ಕೆ.
ಹಾಂ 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 ಹಾಂ
ನೀರಿಲ್ಲದೆ ಮಾಡ್ಕೊಳ್ಳೋವಂಥದ್ದು ಇದು ಒಂದು phundipalli recipe, ತುಂಬ ಹೆಲ್ದಿ ರೆಸಿಪಿ. ಇದು ಹುಳಿ ಇರೋದ್ರಿಂದ ವಿಟಮಿನ್ ಸಿನೂ ಇದ್ರೊಳಗಡೆ ಜಾಸ್ತಿ ಇರುತ್ತೆ.
ಜಾಸ್ತಿ ಇರುತ್ತೆ.
ಸೊ ಹಾಗಾಗಿ ಇವತ್ತಿಂದ ಈ ಉತ್ತರ ಕರ್ನಾಟಕದ ಸ್ಪೆಷಲ್ ಪುಂಡಿ ಪಲ್ಯ ರೆಸಿಪಿನ ದಿಢೀರಂತ ಯಾವ ಥರ ಮಾಡೋದು ಅಂತ ನೋಡೋಣ ಬನ್ನಿ. ಇಲ್ಲಿದೇನಾಗುತ್ತಂದರೆ ಗೋಂಗೂರ ಉದ್ದ ಉದ್ದ ಬರುತ್ತೆ ಆಶಾ, ಹಾಗಾಗಿ ಕ್ಲೀನ್ ಮಾಡ್ಕೋಬೇಕು.
ಹ್ಞೂ
ಬಟ್ ಇವ್ರು ಡೈರೆಕ್ಟ್ ಗದ್ದೆಯಿಂದನೇ ತೊಗೊಂಡು ಬಂದಿದ್ದಾರಲ್ಲ, ಸೊ ಅಲ್ಲೇ ಈ ಥರ ಮುರ್ಕೊಂಡೇ ತೊಗೊಂಡು ಬಂದಿದ್ದಾರೆ ಅವರು.
ಹಾಂ ಹ್ಞೂ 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 ಹ್ಞೂ
ಹಾಗಾಗಿ ನಾನು ಇದು ಕ್ಲೀನ್ ಮಾಡಲ್ಲ. ಅಕಸ್ಮಾತ್ ಕಡ್ಡಿ ಜಾಸ್ತಿ ಇದ್ದರೆ ನೀವು ಈ ಥರ ಕ್ಲೀನ್ ಮಾಡ್ಕೋಬೇಕು,
ಓಕೆ, ಕಡ್ಡಿ ತಕ್ಕೊಂಡ್ರೆ ಸಾಕಾಗತ್ತೆ. ಹ್ಞೂ ಓಕೆ.
ಸಾಕಾಗುತ್ತೆ. ಸೊ ಇದನ್ನು ತೊಳೆದು ಮಾಡೇ ಇಟ್ಕೊಂಡಿರೋದು. ಸೊ ನೀವು ಕೂಡ ನೀಟಾಗಿ ಕ್ಲೀನ್ ಮಾಡಿ ತೊಳೆದು ತಗೊಳ್ಳಿ.
ಹ್ಞೂ ಹ್ಞೂ
ಇದನ್ನು ಇವಾಗ ನಾವು ಕಟ್ ಮಾಡೋ ನೀಡಿಲ್ಲ ಆಶಾ, ಪುಂಡಿ ಪಲ್ಯನ ಹಾಗೇನೆ ಬೇಯಿಸ್ಕೋಬೇಕು.
ಹಾಂ, ಹಾಗೆ ಬೇಯಿಸ್ಕೊಳ್ಳೋದಾ?
ಸೊ ಯಾವ ಥರ ಮಾಡೋದು ಅಂತ ನೋಡೋಣ ಬನ್ನಿ.
ಓಕೆ. ನೋಡಿ, ಇಲ್ಲಿ ಸ್ಟೌವನ್ನು ಆನ್ ಮಾಡಿ ಒಂದು ಬಾಣಲೆ ತೊಗೊಂಡಿದ್ದೀವಿ.
ಇದರಲ್ಲಿ ಏಳರಿಂದ ಎಂಟು ಹಸಿ ಮೆಣಸಿನ್ಕಾಯಿನ ತಗೊಂಡಿರೋದು.
ಕಟ್ ಮಾಡಿ ಹಾಕಿದ್ದೀವಲ್ವಾ?
ಖಾರನ ಹೌದು ಸಿಡಿಬಾರ್ದು ಅಂಥೇಳಿ ಖಾರನ ನೋಡಿಬಿಟ್ಟು ಹಾಕೊಳ್ಳಿ.
ಓಕೆ. ಹಾಂ ಹಾಂ ಹಾಂ.
ಇದಕ್ಕೆ ಒಂದು ಸ್ಪೂನ್ ಎಣ್ಣೆನ ಹಾಕ್ಕೊಳ್ಳೋಣ. ಹಾಕೊಂಡ್ಬಿಟ್ಟು ಇದನ್ನು ಚೆನ್ನಾಗಿ ಹುರ್ಕೊಳ್ಳೋಣ.
ಹುರಿಯೋದ್ರಿಂದ ಏನು ಪ್ರತಿಭಾ ಲಾಭ?
ಲಾಭ ಅಂದರೆ ಆ್ಯಸಿಡಿಟಿ ಆಗಲ್ಲ ಫಸ್ಟ್ ಆಫ್ ಆಲು.
ಓಕೆ. ಹಾಂ ಹಾಂ
ಆಮೇಲೆ ನಾವು ತಿನ್ಬೇಕಾದ್ರೂ ಎದೆಯಲ್ಲಿ ಉರಿಯೋದು ಅಥವಾ ತುಂಬ ಖಾರ ಹತ್ತೋದು ಆ ಥರ ಆಗಂಗಿಲ್ಲ ಆಶಾ.
ಹಾಂ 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 ಓಕೆ.
ಸೊ ಹಂಗಾಗಿ ಹುರಿದು ಹಾಕಿದರೆ ಇದ್ರ ರುಚಿ ಒಂದು ತುಂಬ ಚೆನ್ನಾಗಿ ಕೊಡುತ್ತೆ, ಹಸಿ ಹಸಿ ಅನಿಸಲ್ಲ.
ಹ್ಞೂ ಹ್ಞೂ ಹಾಂ,
ಹುರಿಬೇಕು. ಯಾರಿಗಾದರೆ ತುಂಬ ಆ್ಯಸಿಡಿಟಿ ಪ್ರಾಬ್ಲಮ್ ಇದೆ, ನಾವು ಹಸಿ ಮೆಣಸಿನ್ಕಾಯಿನೇ ತಿನ್ನಲ್ಲ ಅಂದವರು ಒಣ ಮೆಣಸಿನ್ಕಾಯಿನ ಈ ಥರ ಒಂದು ಸ್ವಲ್ಪ ಹುರಿದು ಬಿಟ್ಟು ಹಾಕೋಬೋದು.
ಹಾಕೋಬೋದು. ಖಾರದ ಪುಡಿ ಹಾಕೋಬೋದಾ?
ಖಾರದ ಪುಡಿನೂ ಹಾಕೋಬೋದು.
ಓಕೆ.
ಸೊ ಇದನ್ನು ಒಂದು ಸ್ವಲ್ಪ, ಇದು ತುಂಬ ಬೇಗ ಹುರಿಯುತ್ತೆ ಆಶಾ, ಜಾಸ್ತಿ ಟೈಮ್ ತಗೊಳ್ಳಲ್ಲ ಹುರಿಯೋಕ್ಕೆ.
ಹ್ಞೂ ಹ್ಞೂ ಹ್ಞೂ
ಸೊ ಮೆಣಸಿನ್ಕಾಯಿನ ಜಾಸ್ತಿ ಖಾರ ಇರಲಿಲ್ಲ ಅಂತೇಳಿ ನಾನು ಏಳರಿಂದ ಎಂಟು ತೊಗೊಂಡಿದ್ದೀನಿ. ಜಾಸ್ತಿ ಖಾರ ಇದೆ ಅಂದರೆ ಒಂದು ನಾಲ್ಕು ತಗೊಳ್ಳಿ.
ನಾಲ್ಕು.
ಸೊ ನೋಡಿ, ಈ ಥರ ಚೆನ್ನಾಗಿ ಕಣ್ಣು ಬೀಳಬೇಕು, ಅಲ್ಲಿ ತನಕ ಹುರ್ಕೋಬೇಕು.
ಹ್ಞೂ ಹ್ಞೂ
ಇದನ್ನು ಹುರ್ಕೊಂಡು ಇವಾಗ ಇದನ್ನು ತಕ್ಕೊಳ್ಳೋಣ, ಸೆಪ್ರೇಟ್ ತಕ್ಕೊಂಡು ಇಟ್ಕೊಂಡು ಬಿಡೋಣ ಅಂದರೆ.
ಓಕೆ.
ಫ್ಲೇಮನ್ನಲ್ಲಿ ಇವಾಗ ಲೋ ಫ್ಲೇಮಲ್ಲಿನೇ ಇಟ್ಕೊಂಡು ನಾವು ಪುಂಡಿ ಪಲ್ಯ ಏನು ಸೋಸ್ ಇಟ್ಕೊಂಡಿದ್ವಲ್ಲ ಅದನ್ನು ಹಾಕೊಳ್ಳೋಣ.
ಹಾಂ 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 ಓಕೆ, ಹಾಗೆ ಹಾಕೋಬೇಕು.
ಕಟ್ ಮಾಡಬಾರ್ದು, ಇದೇ ಥರ ಹಾಕೊಂಡ್ಬಿಡಿ.
ಓಕೆ.
ಸೊ ನೋಡಿ, ಎಲ್ಲ ಪುಂಡಿ ಪಲ್ಯನೂ ನಾವು ಹಾಕೊಂಡಿದ್ದೀವಿ. ಸೊ ಕೇರ್ಫುಲ್ಲಾಗಿ ಮಾಡಿ.
ಸೊ ನೋಡಿ, ಈ ಥರ ಇನ್ನೂ ತುಂಬ ಬಿಸಿ ಇಲ್ಲ, ಫ್ಲೇಮನ್ನು ನಾನು ಲೋ ಫ್ಲೇಮಲ್ಲೇ ಇಟ್ಕೊಂಡಿದ್ದೀನಿ. ನೋಡಿ, ಇವಾಗ ಇದು ಸ್ಪೂನಿಂದ ನೀಟಾಗಿ ನಾವು ಹುರ್ಕೊಳ್ಳೋಣ.
ಎಷ್ಟು ಸೊಪ್ಪಿತ್ತು ಎಷ್ಟಾಗಿದೆ ನಾನು.
ಹೌದು ಆಶಾ, ಇನ್ನೂ ಕರಗುತ್ತೆ ಇದು.
ಹಾಂ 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 ಹಾಂ
ಫ್ಲೇಮನ್ನು ಇನ್ನೂ ಆದ್ರೂ ನಾನು ಲೋನೇ ಇಟ್ಕೊಂಡಿದ್ದೀನಿ.
ಓಕೆ.
ಇವಾಗ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಳ್ಳೋಣ. ಇಟ್ಕೊಂಡ್ಬಿಟ್ಟು ನೀಟಾಗಿ ಹುರಿಯೋಣ ಇದಕ್ಕೆ. ಇದು ಏಟು ಚೆನ್ನಾಗಿ ಹುರಿಯುತ್ತಲ್ಲ ಆಶಾ, ಅಷ್ಟು ಕರ ಕರ ಮಾಡಲ್ಲ, ಇಲ್ಲಾಂದರೆ ಬಾಯಿಯಲ್ಲಿ ಕರ್ ಕರ್ ಅಂತ ಸಿಗುತ್ತೆ.
ಹಾಂ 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 ಕರ್ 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 ಅಂತ ಸಿಗುತ್ತಲ್ಲ.
ನೋಡಿ, ಈ ಥರ ಇಷ್ಟಾದ ನಂತರ ಇವಾಗ ಇದಕ್ಕೆ ಒಂದು ಸ್ಪೂನ್ ಎಣ್ಣೆನ ಹಾಕ್ಕೊಳ್ಳೋಣ. ಎಣ್ಣೆನ ಹಾಕ್ಕೊಂಡು ಇದನ್ನು ಹುರ್ಕೊಳ್ಳೋಣ.
ಹಾಂ
ಸೊ ನೋಡಿ, ಮೀಡಿಯಮ್ ಫ್ಲೇಮಲ್ಲಿ ಈ ಥರ ಹುರ್ಕೋಬೇಕು. ಇದು ಇನ್ನೊಂದು ಸ್ವಲ್ಪ ಸಾಫ್ಟ್ ಆಗಬೇಕು, ಇಲ್ಲ ಕರಗಿದೆ ಅಂತ ಸ್ಟವ್ ಆಫ್ ಮಾಡೋಕ್ಕೆ ಹೋಗಬೇಡಿ.
ಓಕೆ.
ಇದೊಂದು ಸ್ವಲ್ಪ ಸ್ಟಿಕ್ಕಿನೆಸ್ ಇರುತ್ತೆ ಆಶಾ, ಹಾಗಾಗಿ ಒಂದು ಸ್ಪೂನಿಂದ ಆಗಿಲ್ಲ ಅಂದರೆ ಈ ಥರ ಎರಡು ಸ್ಪೂನಿಂದ ನೀಟಾಗಿ ಹುರ್ಕೊಳ್ಳಿ.
ಹ್ಞೂ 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 ಹಾಂ
ಸ್ವಲ್ಪ ಅಂಟಂಟಿರುತ್ತೆ ಆಶಾ ಇದು Gongura, ಬೆಂಡೆಕಾಯಿ ಹೆಂಗಿರುತ್ತಲ್ಲ ಆ ಥರ.
Gongura. ಹಾಂ ಹಾಂ ಆ ಥರ.
ಚೆನ್ನಾಗಿ ಹುರಿದ ನಂತರ ಹುರಿದಿರೋದು ವಾಸನೆ ಬರುತ್ತೆ ಆಶಾ, ಘಮ ಬರುತ್ತೆ.
ಹ್ಞೂ. ಓಹೋ, ಘಮ ಬರುತ್ತದು. ಓಕೆ.
ನೋಡಿ, ಇವಾಗ ಇದು ಹುರಿದಿದೆ, ಸ್ಟೋವ್ನ ಆಫ್ ಮಾಡೋಣ.
ಹಾಂ ಹಾಂ
ಆಫ್ ಮಾಡಿ ಇದು ತಣ್ಣಗಾಗೋಕೆ ಬಿಡಬೇಕು.
ಇದು ತಣ್ಣಗಾಗಬೇಕಾ?
ಹಾಂ ಹೌದು ಆಶಾ.
ಹಾಂ ಓಕೆ.
ಸೊ ಇದು ತಣ್ಣಗಾಗನ ಏನು ಮಾಡೋದು ಅಂತ ನೋಡೋಣ. ನೋಡಿ, ಇವಾಗ ಇದು ಒಂದು ಸ್ವಲ್ಪ ಆರಿದೆ. ಇವಾಗ ನೆಕ್ಸ್ಟ್ ಏನು ಮಾಡೋದು ಅಂತ ನೋಡೋಣ ಬನ್ನಿ.
ನೋಡಿ, ಒಂದು ಮಿಕ್ಸಿ ಜಾರ್ನ ತಗೊಂಡಿದ್ದೀವಿ.
ಇದ್ರೊಳಗಡೆ ಒಂದು ಸ್ವಲ್ಪ ಬೆಲ್ಲನ ಹಾಕ್ಕೊಳ್ಳೋಣ, ಯಾಕಂದರೆ ಅದು ಹುಳಿ ಇರುತ್ತೆ, ನಾವು ಹಿಂಡು ತೆಗ್ದಿಲ್ಲ ಆಶಾ, ಹಾಗಾಗಿ ಅದ್ರ ಒಳಗಡೆ ತುಂಬ ಹುಳಿ ಇರೋದ್ರಿಂದ ತಿನ್ನೋಕ್ಕಾಗಲ್ಲ.
ಹಾಂ ಹಾಂ ಓಕೆ.
ನಮ್ಗೆ ತುಂಬಾ ಹುಳಿ ಬೇಕಂದರೆ ಬೆಲ್ಲ ಒಂದು ಸ್ವಲ್ಪ ಕಡಿಮೆ ಹಾಕ್ಕೊಳ್ಳಿ.
ಹಾಂ ಹಾಂ
ಇವಾಗ ಇದಕ್ಕೇನೆ ನಾವು ಹುರಿದಿರೋದು ಗೊಂಗೂರನ ಹಾಕ್ಕೊಳ್ಳೋಣ. ನಮ್ಮಲ್ಲಿ ಗದ್ದೆಗೆ ಹೋಗೋರು ಆಶಾ ಈ ಥರ ಪುಂಡಿ ಪಲ್ಯ ರೊಟ್ಟಿ ತೊಗೊಂಡೋಗ್ಬಿಡ್ತಾರೆ.
ಹ್ಞೂ. ಓ ಓಕೆ.
ಪಲ್ಯ ಮಾಡೋದನ್ನು ಕಡಿಮೆನೆ.
ಹಾಂ ಹಾಂ
ಆಮೇಲೆ ಹುರಿದಿಟ್ಕೊಂಡ್ರು ಅಂತ ಮೆಣಸಿನ್ಕಾಯಿ.
ಖಾರ ನೋಡಿ ಮೆಣಸಿನ್ಕಾಯಿ ಹಾಕ್ಕೋಬೋದಲ್ಲ?
ಹೌದು ನೋಡಿ, ಇದಕ್ಕೇನೆ ಹುರಿದಿರೋದು ಕಡಲೆ ಬೀಜದ ಸಿಪ್ಪೆ ತೆಗೆದು ಹಾಕೋತಾ ಇದ್ದೀನಿ.
ಹಾಂ ಹಾಂ
ಕಡಲೆ ಬೀಜ ಮಾತ್ರ ಹುರಿಬೇಕು,
ಸಿಪ್ಪೆ ಇದ್ದರೂ ಹಾಕ್ಕೋಬೋದಾ?
ಹಾಕೋಬೋದು, ಏನು ತೊಂದರೆ ಇಲ್ಲ.
ಹಾಂ ಓಕೆ.
ಆಮೇಲೆ ಮೇನ್ ಇದಕ್ಕೆ ಬೆಳ್ಳುಳ್ಳಿ ಬೇಕು ಆಶಾ. ಎಷ್ಟು ನಾವು ಬೆಳ್ಳುಳ್ಳಿ ಹಾಕ್ತೀವಲ್ಲ ಅಷ್ಟು ಫ್ಲೇವರ್ ಚೆನ್ನಾಗಿ ಬರುತ್ತೆ.
ಹ್ಞೂ ಹ್ಞೂ ಹಾಂ ಹಾಂ
ಬೆಳ್ಳುಳ್ಳಿ ತಿನ್ನಲ್ಲ ಅಂದವರು ಸ್ಕಿಪ್ ಮಾಡ್ಕೋಬೋದು.
ಓಕೆ.
ಇವಾಗ ರುಚಿಗೆ ಉಪ್ಪನ್ನು ಹಾಕ್ಕೊಳ್ಳೋಣ. ಉಪ್ಪು ನೋಡಿ ಹಾಕ್ಕೊಳ್ಳಿ. ಇವಾಗ ಒಂದು ಸ್ವಲ್ಪ ಹುರಿದಿರೋದು ಎಳ್ಳಿನ ಪುಡಿ ಮಾಡ್ಕೊಂಡು ಇಟ್ಕೊಂಡಿದ್ದೆ ಆಶಾ. ಇದು ಟೋಟಲಿ ಆಪ್ಷನಲ್ ಇದೆ, ಇದ್ದರೆ ಹಾಕಿ, ಯಾಕಂದರೆ ಇದರಿಂದ ತುಂಬ ಒಳ್ಳೆ ಫ್ಲೇವರ್ ಕೊಡುತ್ತೆ, ತುಂಬ ಸಖತ್ತಾಗಿ ಫ್ಲೇವರ್ ಕೊಡುತ್ತೆ.
ಹಾಂ ಹಾಂ ಓಕೆ.
ಸೊ ಇವಾಗ ಇದನ್ನು ರುಬ್ಬೋದಂದರೆ ಡೈರೆಕ್ಟಾಗಿ ಆನ್ ಮಾಡಿ ಇಟ್ಕೋಬಾರ್ದು ನಾವು.
ಹಾಂ
ಆನು ಆಫು ಆನು ಆಫು ಮಾಡ್ತಾ ಇದನ್ನು ರುಬ್ಕೊಂಡು ಬರಬೇಕು.
ಓಕೆ.
ತುಂಬ ಫೈನ್ ಪೇಸ್ಟ್ ಇರಬಾರ್ದು, ತರಿ ತರಿಯಾಗಿರಬೇಕು.
ಹಾಂ ಹಾಂ ಸ್ವಲ್ಪ ಸ್ವಲ್ಪ ಬೆಳ್ಳುಳ್ಳಿ ಎಲ್ಲ ಅರ್ಧ ಅರ್ಧ ಕಟ್ಟಾದರೆ ಸಾಕಾಗುತ್ತಾ?
ಹೌದು, ಒಂದು ಸ್ವಲ್ಪ ತರಿ ತರಿಯಾಗೇ ಇರಬೇಕು.
ಹಾಂ ಓಕೆ.
ಸೊ ನೋಡಿ, ಇದು ಆನು ಆಫು ಮಾಡ್ತಾ ಈ ಥರ ರುಬ್ಕೊಂಡು ಬಂದಿರೋದು ತುಂಬ ಚೆನ್ನಾಗಾಗಿದೆ.
ನೋಡೋಕೆ ಎಷ್ಟು ಚೆನ್ನಾಗಿದೆ ನೋಡು ಪ್ರತಿಭಾ.
ಹೌದು, ಇದನ್ನು ಆಶಾ ಇವಾಗ ಒಂದು ಬಟ್ಲಲ್ಲಿ ತಕ್ಕೊಳ್ಳೋಣಂತೆ, ಒಂದು ಬೌಲಲ್ಲಿ.
ಹ್ಞೂ ಓಕೆ.
ಸೊ ನೋಡಿ, ತುಂಬ ಪೇಸ್ಟ್ ಮಾಡಬೇಡಿ, ತಿನ್ನೋ ಕಡೆ ಚೆನ್ನಾಗಿರಲ್ಲ ಆಶಾ.
ಹಾಂ ಹಾಂ ಹಾಂ
ನಮ್ಮಲ್ಲಿ ಬುತ್ತಿಗೆ ಈ ಥರ ಮಾಡ್ತಾರೆ. ನಮ್ಮ ಸೈಡ್ ಬುತ್ತಿ ಒಯ್ತಾರಲ್ಲ ಆಶಾ, ಅವರು ಗದ್ದೆಗೆ ಹೋಗೋರು ತುಂಬ ಚೆನ್ನಾಗಿ ಬುತ್ತಿಯಲ್ಲಿ ಎರಡು ಜೋಳದ ರೊಟ್ಟಿ ಅಥವಾ ಎರಡು ಸಜ್ಜಿ ರೊಟ್ಟಿ, ಎರಡು ಚಪಾತಿ, ಆಮೇಲೆ ಈ ಥರದ್ದು ಪುಂಡಿ ಪಲ್ಯ ಚಟ್ನಿ ಇದ್ದರೆ ಪಲ್ಯನೇ ತಿನ್ನಲ್ಲ.
ಹಾಂ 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 ಓಕೆ.
ಹುಳಿ ಮತ್ತು ಖಾರ ಸ್ವೀಟ್ ಎಲ್ಲ ಇರುತ್ತಲ್ಲ ಆಶಾ, ಇದು ಕರೆಕ್ಟಾಗಿ ಕ ಇವಾಗ ಬೈಂಡ್ ಆಗೋದಂದರೆ ಹಸಿದು ಎಣ್ಣೆ ಹಾಕ್ಕೋಬೇಕು.
ಹ್ಞೂ ಎಣ್ಣೆ ಯಾವ ಥರ ಬಿಸಿ ಮಾಡೋಂಗಿಲ್ಲ.
ಇಲ್ಲ ಇಲ್ಲ, ಬಿಸಿ ಮಾಡಬಾರ್ದು.
ಓಕೆ.
ಕಡಲೆ ಬೀಜದ ಎಣ್ಣೆ ಹಾಕ್ಕೊಳ್ಳಿ, ಅಥವಾ ನಿಮ್ಮ ಹತ್ರ ಯಾವ್ದು ಎಣ್ಣೆ ಇದೆ ಅದನ್ನು ಹಾಕ್ಕೊಳ್ಳಿ.
ಹಾಂ ಹಾಂ
ಹಾಕ್ಕೊಂಡ್ಬಿಟ್ಟು ಇದನ್ನು ಮಿಕ್ಸ್ ಮಾಡ್ಕೋಬೇಕು.
ಹಾಂ ಹಾಂ
ಇವನ್ ಈ ಥರ ಮಿಕ್ಸ್ ಮಾಡಿಟ್ಟು ಇದು ಒಂದು ವಾರ ತಿನ್ನಿ, ಹದಿನೈದು ದಿವಸ ಇಡ್ತೀನಿ, ಏನೂ ಆಗಲ್ಲ ಆಶಾ.
ಹ್ಞೂ ಹ್ಞೂ
ನೀವು ಆಚೆನೂ ಮೂರ್ನಾಲ್ಕು ದಿವಸ ಇಟ್ಟಿದ್ರು ಏನೂ ಆಗಲ್ಲ.
ಓಕೆ, ಕೆಡೋದಿಲ್ಲ ಇದು.
ಫ್ರಿಜ್ ಹಾಂ ಹಾಂ ಫ್ರಿಜ್ಜಿಗೆ ಇಟ್ಟರೆ ನೀವು ಒಂದು ಹದಿನೈದು ದಿವಸ ಇಟ್ಕೊತೀನಿ, ಏನಾಗಲ್ಲ.
ಹ್ಞೂ ಹ್ಞೂ
ಸೊ ನೋಡಿ, ಮಕ್ಕಳಿಗೆ ಬಾಕ್ಸಿಗೆ ಕೂಡ ನೀವು ಮಾಡಿಕೊಡ್ಬೋದು.
ಹೌದು.
ಈ ಥರ ಚಟ್ನಿ ಮಾಡಿ ಯಾವುದಾದ್ರೆ ಪರಾಟ ಮಾಡಿದರೆ ತಿನ್ಕೋಬೋದು.
ಹ್ಞೂ ಹ್ಞೂ
ಸೊ ನೋಡಿ, ಇಲ್ಲಿ ಸಾಫ್ಟಾಗಿ ನಾನು ಎರಡು ಚಪಾತಿ ತೊಗೊಂಡಿದ್ದೀನಿ.
ಬುತ್ತಿ ಕಟ್ಟಕ್ಕೆ ರೆಡಿ ಇದೆ.
ಬುತ್ತಿ, ಹೌದು, ಬುತ್ತಿ ಕಟ್ಟೋಕೆ ರೆಡಿ ಇದೆ. ಇವಾಗಾದ್ರೂ ಯಾರಾದರೆ ಹೋಗ್ತಾ ಇದ್ದರೆ ಊರಿಗೆಲ್ಲ ಆಶಾ, ಈ ಥರ ಬುತ್ತಿ ಕಟ್ಕೊಡಿ, ತುಂಬ ಚೆನ್ನಾಗಿರುತ್ತೆ.
ಹ್ಞೂ
ಇವಾಗ ಬುತ್ತಿ ಕಟ್ಟಬೇಕಂದ್ರೆ ನಾವು ಇದೇ ಚಪಾತಿ ಮೇಲೆ ಈ ಥರ ಪುಂಡಿ ಪಲ್ಯ ಚಟ್ನಿನ ಹಚ್ಕೊಳ್ಳೋಣ ಆಶಾ.
ಹ್ಞೂ ಓಕೆ.
ನಾಲ್ಕೈದು ದಿವಸ ಒಂದು ವಾರ ಪ್ರಯಾಣಕ್ಕೆ ಯಾರಾದರೆ ಹೋಗ್ತೀನಿ ಅಂದ್ರೂ ಈ ಥರ ಬುತ್ತಿ ಕಟ್ಟಿ.
ಓಕೆ.
ಇದ್ರ ಜೊತೆ ಯಾವುದು ಚಟ್ನಿ ಪುಡಿ ನೀಡಿಲ್ಲ ಖರೆ ಅಂತೂ ನನಗಿಷ್ಟ ಅಂಥೇಳಿ ಇಲ್ಲಿ ಕಡಲೆ ಬೀಜದ ಚಟ್ನಿ ಪುಡಿನ ಹಾಕೋತಾ ಇದ್ದೀನಿ.
ಹಾಂ ಹಾಂ ಹಾಂ
ಇದು ಒಳ್ಳಲ್ಲಿ ಕುಟ್ಟಿರೋದು ಕಡಲೆ ಬೀಜದ ಚಟ್ನಿ, ಗ್ರೌಂಡ್ನಟ್ಟು.
ಓಕೆ. ಹಾಂ ಹಾಂ
ಸೊ ಕಡಲೆ ಬೀಜದ ಚಟ್ನಿ ಪುಡಿಗೆ ನಾವು ಹಿಂಡಿನೂ ಅಂತೀವಿ. ಯಾರಿಗಾದರೆ ಈ ಥರ ಒಳ್ಳಲ್ಲಿ ಕುಟ್ಟಿರೋದು ಆರ್ಗ್ಯಾನಿಕ್ಕು, ಒರಿಜಿನಲ್ಲು, ಪ್ಯೂವರ್ ಕಡಲೆ ಬೀಜದ ಚಟ್ನಿ ಯಾರಿಗಾದರೆ ಬೇಕಂದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಾನು ನಂಬರ್ ಕೊಟ್ಟಿದ್ದೀನಿ, ವಾಟ್ಸಪ್ ನಂಬರು, ಅಲ್ಲಿ ನೀವು ಆರ್ಡರ್ ಮಾಡ್ಬೋದು. ಮತ್ತು ಇನ್ನೊಂದು ಅಂದರೆ ಆಶಾ, ಈ ಥರ ಕಡಲೆ ಬೀಜದ ಚಟ್ನಿನೂ ನೀವು ಒಂದು ತಿಂಗಳು ಇಟ್ಟಿದ್ರು ಹಾಳಾಗಲ್ಲ, ಅಷ್ಟು ಒಳ್ಳೆ ಕ್ವಾಲಿಟಿ ಇದೆ.
ಹ್ಞೂ ಓಕೆ.
ಒಂದು ಸರ್ತಿ ತಿಂದವರು, ನಾನು ಚಾಲೆಂಜಾಗಿ ಹೇಳ್ತೀನಿ, ನೀವು ಹತ್ತು ಸಲ ಆರ್ಡರ್ ಹಾಕ್ತೀರಾ, ಅಷ್ಟು ಒಳ್ಳೆ ಫ್ಲೇವರ್ ಇದೆ. ಬೆಳ್ಳುಳ್ಳಿ ಹಾಕಿ ಮಾಡಿರುವಂಥದ್ದು ಕಡಲೆ ಬೀಜದ್ದು ಆರ್ಗ್ಯಾನಿಕ್ಕು ಮತ್ತು ಒರಿಜಿನಲ್ ಚಟ್ನಿ ಪುಡಿ. ಇದು ಉತ್ತರ ಕರ್ನಾಟಕದ್ದು ಸ್ಪೆಷಲು, ಒಳ್ಳಲ್ಲಿ ಕುಟ್ಟಿ ಮಾಡಿರುವಂಥದ್ದು, ಮಿಕ್ಸರಲ್ಲಿ ಮಾಡಿಲ್ಲ. ಸೊ ಅದೇ ಥರ ನೀವು ಬೆಳ್ಳುಳ್ಳಿ ತಿಲ್ಲಾರ್ದವ್ರಿಗೂ ಕೂಡ ಇದನ್ನು ನಾವು ವಿದೌಟ್ garlic ಶೇಂಗಾ ಹಿಂಡಿನೂ ಕೂಡ ಮಾಡಿಕೊಡ್ತೀವಿ. ಇವಾಗ ಆಶಾ ಇಷ್ಟೆಲ್ಲ ಹಾಕ್ಕೊಂಡಿವಲ್ಲ ನಾವು, ಇವಾಗ ಕಟ್ಟಬೇಕಂದ್ರೂ ಬುತ್ತಿಗೆ ಇದ್ರ ಮೇಲೆ ಒಂದು ಸ್ವಲ್ಪ ಎಣ್ಣೆ ಬಿಡ್ತೀವಿ, ಇದ್ರ ಮೇಲೆ ಒಂದು ಸ್ವಲ್ಪ ಎಣ್ಣೆ ಬಿಡ್ತೀವಿ.
ಹ್ಞೂ ಹಾಂ ಓಕೆ.
ಸೊ ಇವಾಗ ಇಷ್ಟೆಲ್ಲ ಹಾಕಿದ ನಂತರ ಆಶಾ ಇದ್ರ ಮೇಲೆ ಇನ್ನೊಂದು ಚಪಾತಿ ಈ ಥರ ಇಡಬೇಕು.
ಹ್ಞೂ ಓಕೆ.
ಈ ಥರ ಇಟ್ಟು ಸ್ವಲ್ಪ ಪ್ರೆಸ್ ಮಾಡಿ ಆಮೇಲೆ ಈ ಥರ ನಾವು ಬುತ್ತಿ ಕಟ್ಟಬೇಕು.
ಹ್ಞೂ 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 ಚೆನ್ನಾಗಿದೆ ಪ್ರತಿಭಾ.
ಈಗ ಒಂದು ಚಪಾತಿ ತಿನ್ನೋರು ಆಶಾ, ನೀ ಈ ಥರ ಮೂರು ಚಪಾತಿ ಕಟ್ಕೊಡು, ಎಲ್ಲ ಖಾಲಿ ಮಾಡಿ ಬರ್ತಾರೆ.
ಹ್ಞೂ ಹಾಂ ಹಾಂ ಓಕೆ.
ಆಮೇಲೆ ಗದ್ದೆಗೆ ಹೋದಾಗ ಹೊಲಕ್ಕೆ ಹೋದರೆ ಸ್ವಲ್ಪ ಊಟನೂ ಜಾಸ್ತಿ ಸೇರುತ್ತೆ.
ಹ್ಞೂ ಹೌದು.
ಸೊ ನೋಡಿ, ಈ ಥರ ನಮ್ಮದು ಬುತ್ತಿ ರೆಡಿ ಆಯಿತು. ಚಪಾತಿ ಪುಂಡಿ ಪಲ್ಯ ಬುತ್ತಿ ರೆಡಿಯಾಗಿದೆ. ಪುಂಡಿ ಪಲ್ಯನೂ ಕೂಡ ನೀವು ನೋಡಿದ್ದೀರ ಎಷ್ಟು ಚೆನ್ನಾಗಾಗಿದೆ ಅಂತ. ಸೊ ಈ butti recipe ನಿಮಗೆ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮೂಲಕ ತಿಳಿಸೋದನ್ನು ಮರಿಬೇಡಿ. ಇನ್ನೂ ನೀವು ನಮ್ಮದು ವಾಟ್ಸಪ್ ಗ್ರೂಪ್ ಲಿಂಕನ್ನು ಜಾಯಿನ್ ಆಗಿಲ್ಲ ಅಂದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ Wishful Aduge Mane WhatsApp group link ಅಂತ ಕೊಟ್ಟಿದ್ದೀನಿ. ಅದ್ರ ಮೇಲೆ ಕ್ಲಿಕ್ ಮಾಡಿದರೆ ಸಾಕು, ನೀವು ನಮ್ಮ ಗ್ರೂಪಿಗೆ ಕನೆಕ್ಟ್ ಆಗ್ತೀರಾ. ನಿಮ್ಗೆ ಏನೇ ಸಜೆಷನ್ಸ್ ಕೊಡಬೇಕು ಅಥವಾ ಏನೇ ಸಜೆಷನ್ಸ್ನ ಕೇಳಬೇಕು ಅಂದರೆ ನೀವು ನಮ್ಮ ಜೊತೆ ಕಮ್ಯುನಿಕೇಟ್ ಮಾಡ್ಬೋದು. ಸೊ ಇವತ್ತಿನ ಈ butti recipe ನೀರಿಲ್ಲದೆ ಮಾಡ್ಕೊಂಡಿರುವಂಥದ್ದು ಇದು ಒಂದು butti recipe. ಒಂದು ವಾರ ಇಟ್ಟರು ಕೆಡಲಾರ್ದಂಥದ್ದು ಒಂದು ರೆಸಿಪಿನ ನಾವು ಇವತ್ತು ಮಾಡಿದ್ದೀವಿ. ನಿಮಗೆ ಇವತ್ತಿನ ಈ ಉತ್ತರ ಕರ್ನಾಟಕದ್ದು ಸ್ಪೆಷಲ್ ರೆಸಿಪಿ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮೂಲಕ ತಿಳಿಸೋದನ್ನು ಮರಿಬೇಡಿ. ಇನ್ನೂ ನೀವು ನಮ್ಮ ಚಾನೆಲ್ನ ಲೈಕ್ ಮಾಡಿಲ್ಲ ಅಂದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ Wishful Aduge Maneಗೆ. Thank you.
Thank you.